ಹಾಯ್, ನಮಸ್ಕಾರ ಎಲ್ಲರಿಗೂ. ನನ್ನ ವಾಯ್ಸು ಕೇಳಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಂಗೆ ತುಂಬಾ ಹುಷಾರಿರಲಿಲ್ಲ. ಅವಾಗಿಂದ ಸ್ವಲ್ಪ ವಾಯ್ಸನ್ನು ಕೂಡ ಕೇಳ್ತಿಲ್ಲ. ಇಲ್ಲಿ ನೋಡ್ಬೋದು, ಹಾಸ್ಪಿಟ್ಲಿಗೆ ಹೋದಾಗ ನನ್ನ ಮಗ ವೀಡಿಯೋ ಮಾಡಿದ್ದಾನೆ. ನನಗೆ ಫುಲ್ಲು ಸೋಮವಾರ ಮತ್ತು ಮಂಗಳವಾರ ಜ್ವರ ಬಂತು, ಫುಲ್ಲು ಚಳಿ ಜ್ವರ. ಆಮೇಲೆ ಅದು ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದೆ, ಬಟ್ ಫುಲ್ಲು ಸುಸ್ತಾಗಿರೋದ್ರಿಂದ ಅಡ್ಮಿಟ್ ಮಾಡ್ತೀವಿ ಅಂತ ಅಂದರು. ಸೊ ಬೇಡ, ಮಾತ್ರೆ ಎಲ್ಲ ತೊಗೊಂಡು ಬರೋಣ ಸಾಕು, ಜ್ವರ ಅಷ್ಟೇ ಅಲ್ಲ ಅಂದ್ಕೊಂಡು ನಾನು ಕೂಡ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಮನೆಗೆ ಬಂದೆ. ಬಟ್ ಬುಧವಾರ ಫುಲ್ಲೂ ಕೆಮ್ಮು ಸ್ಟಾರ್ಟ್ ಆಯಿತು. ನೈಟು ಓವರ್ ನೈಟು ಫುಲ್ಲೂ ಕೆಮ್ಮಿ ಕೆಮ್ಮಿ ಫುಲ್ಲೂ ಹೇಗೆ ಅಂದರೆ ಆ ಕಿರುನಾಲ್ಗೆ ಇದ್ದಿದ್ದು ಫುಲ್ಲು ದಪ್ಪ ಆಗಿ ಅದು ನಾಲಿಗೆ ಮೇಲೆ ಬಿದ್ದು ನಂಗೆ ಉಸಿರಾಡೋಕ್ಕೂ ಸಹ ಆಗ್ತಿರಲಿಲ್ಲ, ಆ ಥರ ಆಗಿತ್ತು. ಸೊ ನಮ್ಮ ಮನೆಯವರು ಅವತ್ತು ಗುರುವಾರ ಸಂಜೆನೇ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದು ಅವ್ರು ಅಡ್ಮಿಟ್ ಆಗಬೇಕು ಅಂದರು. ಸಂಜೆನೇ ಹೋದ್ವಿ. ನೈಟು ತಕ್ಷಣ ಅಲ್ಲೇ ಎಮರ್ಜೆನ್ಸಿ ವಾರ್ಡಲ್ಲೇ ಅಡ್ಮಿಟ್ ಮಾಡಿಕೊಂಡ್ರು. ಅಲ್ಲಿ ಅಡ್ಮಿಟ್ ಆಗಿದ ತಕ್ಷಣವೇ ನನಗೆ ಇನ್ನು ಟ್ರೀಟ್ಮೆಂಟು ಗ್ಲುಕೋಸು ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು.
ಆಮೇಲೆ
ಅಮ್ಮ ಬೇರೆ ಇರಲಿಲ್ಲ, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ರು, ಅವ್ರಿಗೆ ಗೊತ್ತೇ ಇರಲಿಲ್ಲ ನಾನು ಅಡ್ಮಿಟ್ ಆಗಿರೋದು ಕೂಡ. ಆಮೇಲೆ ನಮ್ಮ ತಂಗಿ ಬಂದಳು ಹಾಸ್ಪಿಟ್ಲಿಗೆ. ಅವಳು ಕೂಡ ನನಗೆ ತುಂಬಾ ಚೆನ್ನಾಗಿ ನೋಡಿಕೊಂಡ್ಳು. ಅವಳು ಪಾಪ ಹಳ್ಳಿಯಿಂದ ಬರಬೇಕು, ಅಲ್ಲಿಂದನೇ ಅಡುಗೆ ಮಾಡ್ಕೊಂಡು ತಿಂಡಿ ಮಾಡ್ಕೊತಾರೆ ಅವಳು ಪಾಪ. ನಮ್ಮ ತಂದೆಯೂ ಕೂಡ ಇರ್ತಿದ್ದರು, ನೈಟೆಲ್ಲನೂ ಪಪ್ಪನೇ ಇರ್ತಿದ್ದರು. ನನಗೆ ಫುಲ್ಲು ಅದು ಕೆಮ್ಮು ಕಫ ಜಾಸ್ತಿ ಆಗಿದ್ರಿಂದನೂ ಗ್ಲುಕೋಸ್ ಹಾಕಿ ಫುಲ್ಲು ಅದು ಇದನ್ನು ತೊಗೊತಾನೆ ಇರಬೇಕಿತ್ತು ಬೆಳಗ್ಗೆ ಸಂಜೆಯೂ. ಸೊ ಅದು ತೊಗೋತಾನೆ ಇದ್ದೆ, 4 ಡೇಸ್ ಇದ್ದೆ. ಒಂದು ಸೊ ಮಾತ್ರೆ ಇತ್ತು. ಡ್ಯಾನ್ಸ್ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ಮಾಡಿದ್ರು. ತುಂಬಾ ಖುಷಿ ಆಯಿತು. ಅದನ್ನು ನೋಡಿಕೊಂಡು ನಮ್ಮ ಮನೆಯಲ್ಲೆಲ್ಲ ನೋಡ್ಕೊಂಡು ನನಗೆ ತುಂಬಾ ಖುಷಿ ಆಯಿತು. ಮತ್ತು ಮಿಸ್ ಆಯಿತು
ನಮ್ಮ
ಪಪ್ಪ ಕೂಡ ನೈಟೆಲ್ಲ ಫುಲ್ಲು ನನಗೆ ಕಾಯ್ಕೊತಾನೆ ಕೂರೋರು ಪಾಪ. ಅವರು ತುಂಬ ಭಯದಿಂದನೇ ಈ ಥರ ಆಗ್ಬಿಡ್ತಲ್ಲ ಅಂತ ಅಂದ್ಬಿಟ್ಟು ನನಗೆ ತುಂಬ ಶೀತ ಜ್ವರ ಎಲ್ಲ ಬರೋದೆಲ್ಲ ತುಂಬಾ ಕಮ್ಮಿ, ಅಂಥದ್ರಲ್ಲಿ ಈ ಥರ ಆಗ್ಬಿಡ್ತಲ್ಲ ಅಂತ ಅವರಿಗೂ ಕೂಡ ಬೇಜಾರಾಯಿತು. ಅದು ಬೇರೆ ಡೈಲಿ ಬಂದು ಬ್ಲಡ್ ಚೆಕಪ್ ಮಾಡೋರು. ಡೈಲಿ ಬ್ಲಡ್ ತೆಗೆದು ತೆಗೆದು ಕೈಯೆಲ್ಲ ಫುಲ್ಲು ನೋವಾಗ್ಬಿಟ್ಟಿತ್ತು ನನಗೆ. ಆ ಇಂಜೆಕ್ಷನ್ ಬೇರೆ ಹಗಲೆಲ್ಲ ಬಂದು ಬಂದು ಇಂಜೆಕ್ಷನ್ ಮಾಡೋರು, ಗ್ಲುಕೋಸ್ ಹಾಕೋರು ಬಂದು. ಎಷ್ಟು ಬೇಜಾರಾಗ್ತಿತ್ತು ಅಂದರೆ.
ನನ್ನ ಮಮ್ಮಿ ಮಾತಾಡ್ತಿದ್ದು, ನಾವು ಮಾತಾಡೋದೆಲ್ಲ ಕೇಳಿಸೈತೆ.
ರಾಗಪ್ಪ,
ಹೌದಾ?
ಮಾತಾಡ್ತಿದ್ರು, ನಾನು ಹಂಗೆ ಮಾತಾಡ್ತಿದ್ದೆ, ಮಾತಾಡೋಣ.
ಎಷ್ಟೊಂದು ಪರೀಕ್ಷೆ ಮಾಡ್ತಾ ಇದ್ದೀರಾ ನನ್ನಪ್ಪ ನೀವು ನನಗೆ. ಇಷ್ಟೊಂದು ಕಷ್ಟಗಳ ಕೊಟ್ಟರು ಇವಳು ನನ್ನ ಮೇಲೆ ನಂಬಿಕೆ ಕಳ್ಕೊತಾ ಇಲ್ವಲ್ಲ ಅಂತ ಪರೀಕ್ಷೆ ಮಾಡ್ತಾ ಇದ್ದೀರಾ.
ಆಮೇಲೆ ಹಾಸ್ಪಿಟ್ಲಿಗೆ ಮಲ್ಕೊಂಡು ಮಲ್ಕೊಂಡು ಬೇಜಾರಾಗೋದು. ಅಲ್ಲಿ ಡೈಲಿ ನ್ಯೂಸ್ ಪೇಪರ್ ಕೂಡ ಬರೋದು. ಸ್ವಲ್ಪ ಹೊತ್ತು ನ್ಯೂಸ್ ಪೇಪರೆಲ್ಲ ಓದ್ತಿದ್ದೆ.
ನೀವೆಷ್ಟೇ ಪರೀಕ್ಷೆ ಮಾಡಿ ಎಷ್ಟೇ ಕಷ್ಟ ಕೊಟ್ಟರು ನಾನು ನಿಮ್ಮ ಮೇಲಿಟ್ಟಿರೋ ನಂಬಿಕೆ ಭಕ್ತಿ ಜಾಸ್ತಿ ಆಗುತ್ತೋ ಹೊರತು ಕಡಿಮೆ ಆಗೋದಿಲ್ಲ.
ಬಟ್ ತುಂಬಾ ಸುಸ್ತಾಗ್ಬಿಟ್ಟಿದ್ದೆ ಜ್ವರದಿಂದ, ನನಗೆ ಆಗ್ತಾನೇ ಇರಲಿಲ್ಲ. ಇದು 1 ಮತ್ತು 2 ದಿನ ಮಾಡಿರೋದು ವೀಡಿಯೋ ಅಷ್ಟೇ.
ಯಾಕೆಂದರೆ ನಾನು ನಿಮ್ಮನ್ನು ಅಷ್ಟು ನಂಬಿದ್ದೀನಿ ರಾಗಪ್ಪ.
ಆಮೇಲೆ ನಾನು ಮಾಡೋಕ್ಕಾಗಿಲ್ಲ, ಯಾಕಂದರೆ ನೆಂಟರುಗಳು ಆಗಲಿ ಎಲ್ಲರೂ ಕೂಡ ಬಂದು ಬಂದು ನೋಡೋರು, ಸಿಸ್ಟರ್ಸ್ ಎಲ್ಲ ಇರ್ತಿದ್ರು ಬೇರೆ, ನನಗೆ ಆಗ್ತಾನೇ ಇರಲಿಲ್ಲ.
ನನ್ನ ರಾಗಪ್ಪ ಇದ್ದಾರೆ, ಒಂದಲ್ಲ ಒಂದು ದಿನ ನನಗೆ ಒಳ್ಳೇದು ಮಾಡೇ ಮಾಡ್ತಾರೆ, ನನ್ನ ಜೊತೆ ಇದ್ದಾರೆ.
ಹಂಗಾಗಿ ಇದು ಬರೀ ಒಂದಿನ ಮತ್ತು 2 ದಿನದ ವೀಡಿಯೋ. ನಾನು 4 ದಿನ ಇದ್ದಿದ್ದು ಹಾಸ್ಪಿಟ್ಲಲ್ಲಿ. ಅಂದರೆ ಯಾವಾಗಪ್ಪ ಮನೆಗೆ ಬರ್ತೀನಿ ಅನ್ನೋಂಗಾಗ್ತಿತ್ತು. ಬಟ್ ತುಂಬಾ ಸುಸ್ತಾಗಿರೋದ್ರಿಂದ ಅಲ್ಲೇ ಇರಬೇಕಾಗಿತ್ತು 4-5 ದಿನ. ಸೊ ನಮ್ಮ ಮನೆಯವರು ಕೂಡ ಪಾಪ ಆಫೀಸಿಂದ ಏನೇ ಒಂದು ಮೆಡಿಷನ್ ಬರ್ಕೊಡಲಿ ಪಾಪ ಓಡಿ ಬರೋರು, ತಂದು ಕೊಡೋರು, ತುಂಬಾ ಇದು ಮಾಡಿದ್ರು ನಮ್ಮ ಮನೆಯವರು ಕೂಡ. ಹೇಗಾಗಿದ್ದೆ ಅಂದರೆ ನನಗೆ ಎದ್ದೇಳೋಕ್ಕೂ ಶಕ್ತಿ ಇರ್ತಿರಲಿಲ್ಲ. ಅಷ್ಟು ಮೆಡಿಷನ್ ಎಲ್ಲ ಹಾಕೋರು, ಅಷ್ಟು ಇದೆಲ್ಲ ಹಾಕೋರು. ಬಟ್ ಇನ್ನು ನನಗೆ ಸ್ವಲ್ಪ ಕೆಮ್ಮು ಈಗ ಪರವಾಗಿಲ್ಲ, ಡಿಸ್ಚಾರ್ಜ್ ಆಗಿ ಬಂದ್ವಿ. ಈಗ ಓಕೆ, ಅಷ್ಟು ಪರವಾಗಿಲ್ಲ. ವಾಯ್ಸ್ ಇನ್ನೂ ಕ್ಲಿಯರಾಗಿ ಆಗಿಲ್ಲ.
ಹಾಸ್ಪಿಟ್ಲಲ್ಲೂ ಅಷ್ಟೇ, ನನ್ನ ತಂಗಿ ಪಾಪ ನಂಗೆ ಊಟ ಮಾಡಿಸೋದು, ಊಟ ಹಾಕ್ಕೊಡೋದು ಎಲ್ಲ ಮಾಡಿದ್ಲು ಪಾಪ.
ಸೊ ಇದು ಅಲ್ಲಿರೋ ದೇವರು. ಹೋಗಿದ್ದ ದಿನವೇ, ಅಡ್ಮಿಟ್ ಆಗಿದ್ದ ದಿನ ನನ್ನ ಮಗ ತೆಗ್ದಿರೋದು. ಎಲ್ಲರೂ ಅಷ್ಟೇ ನೆಂಟರು, ನಮ್ಮ ಅತ್ತಿಗೆ ಆಗಲಿ ಅಣ್ಣ ಆಗಲಿ ಎಲ್ಲರೂ ಊಟ ಕೊಡೋದು, ತಿಂಡಿ ಕೊಡೋದು, ನಮ್ಮ ಅತ್ತೆದಿರಾಗಲಿ ಮತ್ತು ನಮ್ಮ ಮಾವನ ತಮ್ಮ, ತಮ್ಮನ ಹೆಂಡ್ತಿ ಅವರು ಅಷ್ಟೇ, ಎಲ್ಲರೂ ಕೂಡ ಬಂದು ಎಲ್ಲ ವಿಚಾರಿಸಿದ್ರು. ತುಂಬಾ ಖುಷಿ ಆಯಿತು. ಮನುಷ್ಯಂಗೆ ಯಾವಾಗ ಹೆಂಗೆ ಅನ್ನೋದೇ ಹೇಳೋಕ್ಕಾಗಲ್ಲ. ಇದು ನೈಟು ನಂಗೆ ನಿದ್ದೆನೇ ಬರ್ತಿರಲಿಲ್ಲ. ಅದಕ್ಕೆ ನೈಟು ಹಾಗೆ ಎದ್ದು ಪಪ್ಪ ಎಲ್ಲಿ ಮಲಗಿದ್ದಾರೆ ಅಂತ ನೋಡೋಣ ಅಂತ ಹೋದೆ. ಪಪ್ಪ ಅಲ್ಲೇ ಪಾಪ ಚೇರ್ ಮೇಲೆ ಮಲ್ಕೊಂಡಿದ್ರು. ಅವ್ರನ್ನ ಹುಡಿಕೊಂಡು ಹೋದೆ, ಸುಮ್ಮನೆ ನೋಡೋಣ ಅಂತ ಅಂದ್ಬಿಟ್ಟು. ನೈಟ್ ಇದು 2 ಗಂಟೆನೋ ಏನೋ ಆಗಿತ್ತು. ಅಷ್ಟು ತುಂಬಾ ಕತ್ತಲಾಗಿತ್ತು, 2 ಗಂಟೆನೋ 3 ಗಂಟೆ ಆಗಿತ್ತು. ಆವಾಗ ತೆಗೆದಿದ್ದು. ನಿದ್ದೆನೇ ಬರ್ತಿಲ್ಲ, ಕೈಯೆಲ್ಲ ನೋವಾಗಿತ್ತು ಬೇರೆ. ಅದಕ್ಕೆ ಪಪ್ಪ ಎಲ್ಲಿ ಮಲಗಿದ್ದಾರೆ ಅಂತ ನೋಡೋಣ ಅಂತ ಹುಡುಕ್ದೆ. ಪಪ್ಪ ಇಲ್ಲಿ ಚೇರೆಲ್ಲ ಇದೆಲ್ಲ ಅಲ್ಲಿ ಮಲ್ಕೊಂಡಿದ್ರು ಪಪ್ಪನೂ ಕೂಡ. ನೋಡಿದೆ, ಎಲ್ಲ ಫಿಶ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡಿದೆ ಒಂದು ಸ್ವಲ್ಪ.